Tumakuru ಸಿದ್ದಗಂಗಾ ಮಠಕ್ಕೆ ಆಗಮಿಸಿದ ಕಾಲಪತ್ತಾರ್ ಎಂಬ ಸಿನಿಮಾ ತಂಡವು ಸ್ವಾಮೀಜಿಯವರ ಆಶೀರ್ವಾದ ಪಡೆದು ಪೋಸ್ಟರ್ ಬಿಡುಗಡೆ ಮಾಡಲಾಯಿತು. Tumakuru ಸಿದ್ದಗಂಗಾ ಮಠಕ್ಕೆ ಆಗಮಿಸಿದ ಕಾಲಪತ್ತಾರ್ ಎಂಬ ಸಿನಿಮಾ ತಂಡವು ಸ್ವಾಮೀಜಿಯವರ ಆಶೀರ್ವಾದ ಪಡೆದು ಪೋಸ್ಟರ್ ಬಿಡುಗಡೆ ಮಾಡಲಾಯಿತು. ಹಾಗೂ ನನ್ನ ಯಾವುದೇ ಚಿತ್ರವಾದರೂ ಸಿದ್ದಗಂಗಾ ಮಠದ ಸ್ವಾಮಿಗಳ ಆಶೀರ್ವಾದ ಪಡೆದ ಮುಂದುವರಿಯುವುದು ಎಂದು ಹೇಳಿದರು. ಹಾಗೂ ಇದೇ ಸಂದರ್ಭದಲ್ಲಿ ಮಾತನಾಡಿದ ನಟ, ಇದು ಅತ್ಯುತ್ತಮ ಚಿತ್ರವಾಗಿದ್ದು ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಹೋಗಿ ನೋಡಿ ನಮ್ಮನ್ನ ಹಾರೈಸಬೇಕೆಂದು ಹೇಳಿಕೊಂಡರು. ಹಾಗೂ ಈ ಚಿತ್ರವು ಬೇರೆ ದೇಶಗಳಲ್ಲಿ ಚಿತ್ರೀಕರಣವಾಗಿದ್ದು ಸೆಪ್ಟೆಂಬರ್ ಹದಿಮೂರರಂದು ಬಿಡುಗಡೆಯಾಗಲಿದ್ದು ಪ್ರೇಕ್ಷಕರು ಚಿತ್ರಮಂದಿರದಲ್ಲಿ ಹೋಗಿ ನೋಡಿ ಎಂದು ತಿಳಿಸಿದರು.
ಮಠದ್ದು ನಾನು ಹಲವಾರು ಬಾರಿ ಬಂದಿದ್ದೀನಿ. ನಾನು ಯಾವುದೇ ಕೆಲಸ ಶುರು ಮಾಡಬೇಕಾದ್ರೆ ಇಲ್ಲಿ ಬರೋದು ನಮ್ಮದು ವಾಡಿಕೆ. ನಮ್ಮ ಶಿವಕುಮಾರ ಸ್ವಾಮಿಗಳ ಆಶೀರ್ವಾದ, ಹಾಗೆ ನಮ್ಮ ಸ್ವಾಮಿಗಳ ಆಶೀರ್ವಾದ ಎಲ್ಲವನ್ನು ಪಡೆಯೋದು ನಂದು ರೂಢಿ. ಅದು ನಾಳಿದ್ದು ಸಿನಿಮಾ ರಿಲೀಸ್ ಇದೆ, ಅದು ಹಾಗೆ ಪೋಸ್ಟರ್ ರಿಲೀಸ್ನ ಸ್ವಾಮಿಗಳ ಹತ್ರ ಮಾಡಿಸಿ ಒಂದು ಆಶೀರ್ವಾದ ಪಡ್ಕೊಂಡು ಹೋಗೋಣ ಅಂತ ಇಲ್ಲಿ ಬಂದಿದ್ದೀನಿ.
ಮತ್ತು ಈಗ ಸಿನಿಮಾ ಬಗ್ಗೆ ಹೇಳಿ ಸರ್, ನಿಮ್ಮ ಕಲಾಪತ್ತರ್ ಕಲಾಪತ್ತರ್
ಸ್ವಲ್ಪ ಜೋರ ಮಾತಾಡಿ.
ಸಿನಿಮಾ ಬಗ್ಗೆ ಕಾಲಪತ್ತರ್ ಅಂತ ಎಲ್ಲರಿಗೂ ಹಿಂದಿ ಟೈಟ್ಲ್ ಯಾಕೆ ಇಟ್ಟಿದ್ದಾರೆ ಅನ್ನೋದೊಂದು ಕನ್ಫ್ಯೂಷನ್ ಇದೆ.
ಹಾಂ, ಪತ್ತರ್ ಅಂದರೆ india.
ಪತ್ತರ್ ಅಂದರೆ ಕಪ್ಪು ಕಲ್ಲಂತ, ಕಪ್ಪು ಕಲ್ಲು ಅಂತ ಇಡ್ಬೋದಾಗಿತ್ತು. ಆದರೆ ಸಿನಿಮಾದ ಒಂದು ಪಾತ್ರ ಅದರ ನೇಮ್ನ ಹೇಳುತ್ತೆ ನಾರ್ತ್ ಇಂಡಿಯಾದವರು, ಅದರಿಂದ ಕಾಲಪತ್ತರ್ ಅಂತ ಇಟ್ಟಿದ್ದೀವಿ. ಇದು ಒಬ್ಬ ಸೈನಿಕನ ಪರ್ಸನಲ್ ಲೈಫಿನ ಕತೆ, ಒಂದು ವಿಶೇಷವಾದಂತಹ ಕತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಧನ್ಯ ರಾಮ್ಕುಮಾರ್ ಅವರು ಒಂದು ಟೀಚರ್ ಪಾತ್ರ ಮಾಡಿದ್ದಾರೆ ಗಂಗಾ ಅನ್ನೋ ಕ್ಯಾರೆಕ್ಟ್ರಲ್ಲಿ. ಇಡೀ ಚಿತ್ರೀಕರಣ ಹಿಮಾಲಯದಲ್ಲಿ ಹಾಗೆ ರಾಜಸ್ಥಾನಲ್ಲಿ ಮತ್ತು ಬಿಜಾಪುರದ ಜೈನಪುರದಲ್ಲಿ ಶೂಟ್ ಆಗಿದೆ. ನಲವತ್ತೈದು ದಿನಗಳ ಚಿತ್ರೀಕರಣ ಮುಗಿಸಿದ್ದೀವಿ. ಐದು ಸಾಂಗ್ ಇದೆ, ಮೂರು ಆ್ಯಕ್ಷನ್ ದೃಶ್ಯಗಳಿವೆ. ಒಂದು ಉತ್ತಮವಾದಂಥ ಸಂದೇಶ ಇರುವಂಥ ಚಿತ್ರ ಮಾಡಿದ್ವಿ. ಅದು ಬಹಳ ಖುಷಿ ಇದೆ. ಆಮೇಲೆ ಇಲ್ಲಿ ಬಂದು ಸ್ವಾಮಿಗಳ ಆಶೀರ್ವಾದ ಪಡೀತಾ ಇರೋದು ಬಹಳ ನಮಗೆ ಒಂದು ಬೆನ್ನೆಲುಬಾಗಿ ನಿಲ್ತಾರೆ ಅನ್ನೋ ಒಂದು ಆಶೀರ್ವಾದ ಇದೆ.
ಇದು
ಏನ್ ಮೆಸೇಜ್ ಇದೆ ಸಮಾಜಕ್ಕೆ?
ಮೆಸೇಜ್ ಅಂತ ಏನಿಲ್ಲ ಅಣ್ಣ, ಅದರಲ್ಲಿ ಸಿನಿಮಾ ನೋಡಿದ ಮೇಲೆ ಅವ್ರಿಗೆ ಅದನ್ನು ಯಾವ್ಯಾವ ರೀತಿಯಲ್ಲಿ ಅರ್ಥ ಮಾಡ್ಕೋತಾರಲ್ಲ ಅದೇ ಮೆಸೇಜ್ ಆಗಿ ಕನ್ವರ್ಟ್ ಆಗುತ್ತೆ. ಅಕಸ್ಮಾತ್ ಅವ್ರಿಗೆ ಮೆಸೇಜ್ ತಲುಪಲಿಲ್ಲ ಅಂದರೆ ಆ ಪಾತ್ರ ಅನುಭವಿಸಿದಂಥ ನೋವು, ಸುಖ, ದುಃಖಗಳು ಮತ್ತು ಅವರು ಹೇಗೆ ಆ ಪಾತ್ರವನ್ನು ಈಚೆ ಬರ್ತಾನೆ, ಅದೊಂದು ಇಲ್ಯೂಷನ್ ಆಗಿರುವಂಥ ಒಂದು ಸಂಕಟಕ್ಕೆ ಸಿಗಾಕೊಂಡಿರ್ತಾನೆ, ಅದರಿಂದ ಈಚೆ ಹೇಗೆ ಬರ್ತಾನೆ ಅನ್ನೋದು ಸಿನಿಮಾದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ.
ಅಂದರೆ ಈ ಪ್ರತಿಮೆಗಳ ಕುರಿತಾಗಿ ಏನೋ ಒಂದು ಬಾಂಧವ್ಯನ ಸೆಳೆಯುತ್ತೆ ಒಂದು ಅಂತಕ್ಕಂಥದ್ದಾಗಿ ಒಂದು ವಿಚಾರ ವೈರಲ್ ಆಗ್ತದೆ. ಏನು ಅದು?
ಹೌದು, ಅಂದರೆ ಇಡೀ ಸಿನಿಮಾ ಒಂದು ಕಪ್ಪು ಕಲ್ಲು, ಒಂದು ಪ್ರತಿಮೆ ಮತ್ತು ಅದರಲ್ಲಿ ಇರುವಂಥ ನಾಯಕ ನಟನ ಜೊತೆಗಿರುವಂಥ ಒಂದು ಸಂಬಂಧದ ಸುತ್ತನೇ ನಡೆಯೋದು. ನಮ್ಮ ಇತ್ತೀಚಿನ ದಿನಗಳಲ್ಲಿ ಕಲ್ಲಿನ ಒಂದು ವಿಚಾರವನ್ನು ಇಟ್ಕೊಂಡು ಯಾರೂ ಸಿನಿಮಾ ಮಾಡಿರಲಿಲ್ಲ. ಇದೊಂದು ನಮ್ಮದೊಂದು ಸಣ್ಣ ಪ್ರಯತ್ನ ಮಾಡಿದ್ದೀವಿ. ಎಲ್ಲ karnataka ಪ್ರೇಕ್ಷಕರು ನೋಡಿ ಅದನ್ನು ಹರಿಸ್ಬೇಕು, ಹಾಗೆ ಈ ಥರ ಒಂದು ಉತ್ತಮವಾದ ಕತೆ ಎಲ್ಲರಿಗೂ ತಲುಪಬೇಕು ಅನ್ನೋದು ನಮ್ಮ ಆಶಯ ಆಗಿದೆ.
ನೀವು ಹಿಂದೆ ಈಗ ಆಲ್ರೆಡಿ ಒಂದೆರಡು ಸಿನಿಮಾಗಳನ್ನು ನೀವು ಮಾಡಿದ್ದೀರಿ, ಅದರಲ್ಲೂ ಕೂಡ ಒಂದು ಒಳ್ಳೆ ಉತ್ತಮವಾದಂಥ ಕಥೆಗಳನ್ನು ಆಯ್ಕೆ ಮಾಡಿದಿರಿ.
ಹ್ಞೂ
ಈ ಕತೆ ಆಯ್ಕೆಯಲ್ಲಿ ಹೆಂಗೆ ನಿಮ್ಮ ಅಭಿಪ್ರಾಯ ಏನು?
ಅಂದರೆ ನಾನು ಬೇಸಿಕಲಿ ನಿರ್ದೇಶಕ ಆಗಬೇಕು ಅಂತ ಚಿತ್ರರಂಗಕ್ಕೆ ಬಂದ ಕಾರಣದಿಂದ ನಮ್ಮದು ಯಾವುದೇ ದೊಡ್ಡ ಬ್ಯಾಕ್ಗ್ರೌಂಡ್ ಇಲ್ಲದ ಕಾರಣ ನಾನು ಕಥೆಯನ್ನೇ ನಂಬಿ ಸಿನಿಮಾ ಮಾಡೋನಾಗಿರೋದ್ರಿಂದ ಕಥೆಯನ್ನೇ ನಂಬಿ ಈ ಸಿನಿಮಾನು ಮಾಡಿದ್ದೀನಿ.
ಹ್ಞೂ ಹ್ಞೂ
ಇದರಲ್ಲೂ ಒಂದು ಹೊಸ ಅನುಭವವನ್ನು ನನ್ನ ಕೆಂಡಸಂಪಿಗೆ ಕಾಲೇಜ್ ಕುಮಾರ್ ಅವರು ಹೇಗೆ ಅನುಭವ ಪಡೆದ್ರು ಅದೇ ಥರ ಈ ಸಿನಿಮಾದಲ್ಲೂ ಒಂದು ಉತ್ತಮವಾದ ಅನುಭವ ಸಿಗುತ್ತೆ ಎಲ್ಲರಿಗೂ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಈ ಸಿನಿಮಾ ಮೂಲಕ ಅಂದರೆ ಜನರಿಗೆ ಈ ಪ್ರತಿಮೆ ಕುರಿತಾಗಿ ಯಾವ ರೀತಿ ಸಂದೇಶನ ಹೇಳ್ತೀರಿ ನೀವು?
ಅದು ಸಂದೇಶ ಸಿನಿಮಾ ನೋಡಿದ ಮೇಲೆ ಗೊತ್ತಾಗುತ್ತೆ. ಇವಾಗ ಹೇಳಿದ್ರೆ ಅದು ಗೊತ್ತಾಗಲ್ಲ. ಸಂದೇಶ ಅಂತ ಏನಿಲ್ಲ, ಅವ ಆ ಹೀರೋಯಿನ್ ಪಾತ್ರಕ್ಕಾಗುವಂಥ ಅವರು ಅನುಭವಿಸುವಂಥ ನೋವು ನಲಿವುಗಳ ಮಧ್ಯೆನೇ ನಡೆಯುವಂಥ ಕತೆ ಅದು ಸಿನಿಮಾದಲ್ಲಿ ಗೊತ್ತಾಗುತ್ತೆ.
ಒಟ್ಟಾರೆ ಪ್ರೇಕ್ಷಕರಿಗೆ ನೀವು ಏನಂತ ಹೇಳಲಿಕ್ಕೆ ಇಷ್ಟಪಡ್ತೀರಿ? ಹ್ಞೂ ಹ್ಞೂ.
ಪ್ರೇಕ್ಷಕರಿಗೆ ಏನೂ ಇಲ್ಲ, ನಮ್ಮ ಕೆಂಡಸಂಪಿಗೆ ಮತ್ತು ಕಾಲೇಜ್ ಕುಮಾರ ಹೇಗೆ ನೋಡಿ ನಮ್ಮನ್ನು ಹರಸಿದ್ರಿ ಅದೇ ರೀತಿ ಇದು ಒಂದು ಹೊಸ ಕಥೆಯ ಅಂದರ ಇರುವಂಥ ಚಿತ್ರ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ನೋಡಿ ಹರಸಿ ಅಂತ ಕೇಳ್ತೀನಿ.
ಬಿಡು ಬಿಡುಗಡೆ ಯಾವಾಗ?
ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಬಿಡುಗಡೆ.